ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಉದ್ಘಾಟನಾ ಕಾರ್ಯಕ್ರಮ ಇಂದು ಭಾಲ್ಕಿಯಲ್ಲಿ ನಡೆಯಿತು. ಭಾಲ್ಕಿ ನಗರದ ಜನತೆಗೆ ಇಂದು ಮಹತ್ವದ ದಿನ. ಸಿದ್ದೇಶ್ವರ ಅರ್ಬನ ಮಲ್ಟಿಸ್ಟೇಟ್ ಹೊಸ ಯುಗಕ್ಕೆ ನಾಂದಿ ಹಾಡುವ ಮೂಲಕ ಉದ್ಘಾಟನೆಗೊಂಡಿತು. ಈ ವಿಶೇಷ ಕಾರ್ಯಕ್ರಮವು ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಸಂಸ್ಥೆಯನ್ನು ಉದ್ಘಾಟಿಸಲು ಬೀದರ್ ಜಿಲ್ಲೆಯ ಸಂಸದರಾದ ಸಾಗರ್ ಖಂಡ್ರೆ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಅವರು ದೀಪ ಬೆಳಗಿಸುವ ಮೂಲಕ ನೂತನ ಯೋಜನೆಯನ್ನು ಅಧಿಕೃತವಾಗಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಸಂಸ್ಥೆಯ ಅಧ್ಯಕ್ಷರಾದ ಪ್ರಶಾಂತ್ ಕಾಕನಾಳೆ ಉಪಸ್ಥಿತರಿದ್ದರು. ಇವರು ತಮ್ಮ ಶ್ರಮ, ದೃಢಸಂಕಲ್ಪ ಹಾಗೂ ಸಮುದಾಯ ಸೇವೆಯ ಪರಿಪೂರ್ಣ ದೃಷ್ಟಿಕೋನವನ್ನಿಂದ ಈ ಸಂಸ್ಥೆಯನ್ನು ಹೊಸ ಹಾದಿಗೆ ಮುನ್ನಡೆಸಿದ್ದಾರೆ. ಸಾಗರ್ ಖಂಡ್ರೆ ಅವರು ಉದ್ಘಾಟನಾ ಭಾಷಣದಲ್ಲಿ ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಬಗ್ಗೆ ಹೃತ್ಪೂರ್ವಕವಾಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಸಂಸ್ಥೆಯು ಭಾಲ್ಕಿಯ ಜನತೆಯ ಆರ್ಥಿಕ ಪ್ರಗತಿಗೆ ಮಹತ್ವದ ಪಾತ್ರ ವಹಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸಂಸ್ಥೆಯ ಅಧ್ಯಕ್ಷ ಪ್ರಶಾಂತ್ ಕಾಕನಾಳೆಯವರ ದೃಷ್ಟಿಕೋನ ಮತ್ತು ಕಾರ್ಯತತ್ಪರತೆಯು ಇಂತಹ ಹೊಸ ಪ್ರಯತ್ನಗಳಿಗೆ ಸ್ಫೂರ್ತಿಯಾಗಿದೆ. ಇವರು ಇಟ್ಟಿರುವ ಹೊಸ ಹೆಜ್ಜೆಗಳು ಭವಿಷ್ಯದಲ್ಲಿ ಸಮುದಾಯಕ್ಕೆ ಯಶಸ್ಸು ತರುವಂತಾಗುತ್ತದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಬಸವಲಿಂಗ ಪಟ್ಟದೇವರು ತಮ್ಮ ಆಶೀರ್ವಚನಗಳೊಂದಿಗೆ ಪ್ರೇರಣೆಯ ಮಾತುಗಳನ್ನು ಹಂಚಿಕೊಂಡರು. ಸಹಕಾರ ಸಂಸ್ಥೆಗಳು ಸಮಾಜದ ಆರ್ಥಿಕ ಪ್ರಗತಿಗೆ ಮೂಲ ಬುನಾದಿಯಾಗಿವೆ. ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಸಂಸ್ಥೆಯು ಕೇವಲ ಆರ್ಥಿಕ ಬಲವರ್ಧನೆಗಷ್ಟೇ ಸೀಮಿತವಾಗದೆ ಜನರ ಜೀವನಮಟ್ಟವನ್ನು ಮೇಲಕ್ಕೆತ್ತುವ ಗುರಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಅಂತೆಯಾಗಿ ಅಧ್ಯಕ್ಷ ಪ್ರಶಾಂತ್ ಕಾಕನಾಳೆ ಅವರು ಎಲ್ಲ ಅತಿಥಿಗಳಿಗೆ, ಸದಸ್ಯರಿಗೆ ಮತ್ತು ಭಾಗವಹಿಸಿದ ಸಾರ್ವಜನಿಕರಿಗೆ ಧನ್ಯವಾದ ಅರ್ಪಿಸಿದರು. ಸಂಸ್ಥೆಯ ಉದ್ದೇಶಗಳು ಮತ್ತು ಮುಂದೆ ಕೈಗೊಳ್ಳುವ ಯೋಜನೆಗಳ ಕುರಿತು ವಿವರಿಸಿದರು. ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಉದ್ಘಾಟನೆಯು ಭಾಲ್ಕಿ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಆರ್ಥಿಕ ಪ್ರಗತಿ ಹಾಗೂ ಸಮೃದ್ಧಿಯ ಮಾರ್ಗವನ್ನು ತೆರೆಯಲಿದೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಚೀಫ್ ಗೆಸ್ಟ್ ಆಗಿ MS Raghavendra, founder and CEO, media master Bengaluru, Sharath MS, senior journalist, Subhash Shedole, founder chairman, ಲೋಕ ಮುದ್ರಾ ಗ್ರೂಪ್ ಭಾಲ್ಕಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಕಾಕನಾಳೆ ಕುಟುಂಬದವರು ಹಾಗೂ ಅವರ ಬಂಧು ಬಳಗ, ಮಿತ್ರರು, ಗಣ್ಯ ವ್ಯಕ್ತಿಗಳು ಇದ್ದರು.
ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ. ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ. ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿಯೇ, ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿಯ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ.
ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ.
ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ.
ಎದೆ ಹೊಲದ ಕಸವನ್ನು ಹಸನಾಗಿ ಕೆತ್ತೆಸೆದು ಹೊಸ ಮಳೆಯ ಹೊಸ ಕಳೆಯ ತರಿಸು ಗುರುವೇ.
ಜರ ದಮ್ರಿ.
ಮನಸ್ಸುಗಳ ಕನಸು ಇವತ್ತು ನೆರವೇರ್ತಾ ಇದೆ. The Siddeshwara Urban Multi State Bank ಉದ್ಘಾಟನೆಗೊಳ್ತಾ ಇರುವಂತಹದ್ದು. ಕಾಯುವ ದೈವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ಈ ಚಿಗುರೆಲೆಗಳನ್ನು ಕಾಪಾಡಿ ಮುನ್ನಡೆಸು ನಡೆ, ಒಳ್ಳೆಯ ಮಾರ್ಗದ ಹಾದಿಯಲ್ಲಿ ನಡೆಸುವ ದೈವ ಎಂದು ನಾವೆಲ್ಲರೂ ಪ್ರಾರ್ಥನೆ ಮಾಡುವುದರ ಮೂಲಕ ದೀಪವನ್ನ ಬೆಳಗಿಸೋಣ. ಮೊಗದ ಹೊಗರು ಕನ್ನಡಿ ಎಲೆ ಬೆಸಗು ಚೆಲ್ಲುವರು, ಚೈತನ್ಯದ ದಾಂಗುಡಿ ಹೆಸರಾಯಿತು ಕಂಡ ಕನಸು, ಉಸಿರಾಗಲಿ ಬಾನೆತ್ತರಕ್ಕೆ ಬೆಳೆದು ನಿಂತ ಇವರ ಹಾದಿ. ಉದ್ಘಾಟನಾ ಸಮಾರಂಭದ ಭಾಗಿಯಾಗಿರುವಂತಹ ಎಲ್ಲ ಗಣ್ಯರಿಗೂ ಪೂಜ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಗೌರವಾರ್ಪಣೆ ನೀಡಬೇಕೆಂದು ಕೇಳ್ಕೊಳ್ತೇನೆ. ತಾವೆಲ್ಲರೂ ಚಪ್ಪಾಳೆಯ ಮೂಲಕ ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರು, ದಿವ್ಯ ಸಾನ್ನಿಧ್ಯವನ್ನ ಈ ಕಾರ್ಯಕ್ರಮದಲ್ಲಿ ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ್ ಗುರುಗಳಿಗೆ ಅವರಿಗೂ ಕೂಡ the ಸಿದ್ದೇಶ್ವರ ಅರ್ಬನ್ ಮಲ್ಟಿ ಸ್ಟೇಟ್ ಬ್ಯಾಂಕ್ನ ಚೇರ್ಮನ್ ಆಗಿರುವಂತಹ ಪ್ರಶಾಂತ್ ಕಾಕ್ನಾಡೆ ಹಾಗೂ ಜ್ಯೋತಿ ಮೇಡಮ್ ಅವರಿಂದ ಗೌರವಾರ್ಪಣೆ. ತಾವೆಲ್ಲರೂ ಮತ್ತೊಮ್ಮೆ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರಗನ್ನ ಕೊಡಬೇಕು. ಈ ಭಾಗದ ಯುವ ನಾಯಕರಾಗಿರುವಂತಹ ಸಾಗರ್ ಖಂಡ್ರೆ ಅವರಿಗೂ ಕೂಡ the ಸಿದ್ದೇಶ್ವರ ಅರ್ಬನ್ ಮಲ್ಟಿ ಸ್ಟೇಟ್ ಬ್ಯಾಂಕ್ನ ಚೇರ್ಮನ್ ಹಾಗೂ ಸಿಇಒ ಆಗಿರುವಂತಹ ಜ್ಯೋತಿ ಮೇಡಮ್ ಅವರು ವಂದನಾರ್ಪಣೆ, ಗೌರವ ಅರ್ಪಣೆ ನೀಡಬೇಕಾಗಿ ಕೇಳ್ಕೊಳ್ತೇನೆ. ತಾವೆಲ್ಲರೂ ಮತ್ತೊಮ್ಮೆ ಚಪ್ಪಾಳೆ ಕೋರಿದ್ರೆ ಈ ಕಾರ್ಯಕ್ರಮ ಮತ್ತಷ್ಟು ಹುರಿದುಂಬುತ್ತೆ ಅಂತ ಹೇಳ್ಬೋದು. ಸೊ ಧನ್ಯವಾದಗಳು ಸರ್. ಸುಭಾಷ್ ಶೆಡೋಳ್ಳೆ ಸರ್ ಅವ್ರಿಗೂ ಕೂಡ the ಸಿದ್ದೇಶ್ವರ ಅರ್ಬನ್ ಮಲ್ಟಿ ಸ್ಟೇಟ್ ಬ್ಯಾಂಕ್ನ ಚೇರ್ಮನ್ ಹಾಗೂ ಸಿಇಒ ಮೇಡಮ್ ಅವರಿಂದ ಗೌರವ ಅರ್ಪಣೆ.
ಈಗಾಗಲೇ ಏನು ಕೆಲವೊಂದಷ್ಟು ಕಾರ್ಯಕ್ರಮದ ನಿಮಿತ್ತವಾಗಿ ಈಗಾಗಲೇ ಹಿರಿಯ ಪತ್ರಕರ್ತರಾಗಿರುವಂತಹ ಶರತ್ MS ಅವರು ಅಂದ್ರೆ ಕಾರ್ಯಕ್ರಮದಿಂದ ಹೊರಟಿದ್ದಾರೆ.
ಇತಿಹಾಸ ನಿರ್ಮಿಸತಕ್ಕಂಥ ಯುವ ಉತ್ಸಾಹಿ ಸಹೋದರ ಶ್ರೀ ಸಾಗರ್ ಖಂಡ್ರೆಯವರೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಸಹೋದರ ಶ್ರೀ ಸುಭಾಷ್ ಶಿರೋಳಿ ಅವರೇ, ಹಾಗೆ ನಮ್ಮ ಕರೆಗೆ ಓಗೊಟ್ಟು ಬೆಂಗಳೂರಿನಿಂದ ಇಲ್ಲಿವರೆಗೆ ಪ್ರಯಾಣವನ್ನು ಪ್ರಯೋಗಿಸಿ ಶ್ರೀ ಶರತ್ MS sir ಅವರು ಮತ್ತು ತಮ್ಮ ಆಗಮಿಸಿರ್ತಕ್ಕಂತಹ ಎಲ್ಲ ಹಿರಿಯರಿಗೂ ಕೂಡ ನಮಸ್ಕಾರಗಳು. ನಾನು ಕಂಡಂತಹ ಒಂದು ಸಣ್ಣ ಕನಸು ಇಂದು ಆ ಕನಸಿನ ಮೊದಲನೇ ಹೆಜ್ಜೆಯನ್ನು ಇಂದು ನಾವು ತಗೋತಾ ಇದ್ದೀವಿ. The ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಪ್ರಾರಂಭಿಸುವ ಉದ್ದೇಶ ಬೇರೇನೂ ಅಲ್ಲ. ಇಂಜಿನಿಯರಿಂಗ್ MTech ಪದವೀಧರ ಆದ್ಮೇಲೆ ಎಲ್ಲೆಲ್ಲೋ ಬೆಂಗಳೂರು, ಪುಣೆ, ಮುಂಬೈ ಅಂತ ಕೆಲಸಕ್ಕೆ ನಾವು ಹೋದವರಲ್ಲಿ ನಾನೊಬ್ಬ. ಆ ಹೋಗಿ ಅಲ್ಲಿ ಕೆಲಸವನ್ನು ಪ್ರಾರಂಭಿಸಿದೆ. ಆದ್ರೆ ನಮ್ಮ ಊರಿನ ಕಡೆ ಇದ್ದು ನಾನು ಅಲ್ಲೇನಾದ್ರೂ ಮಾಡ್ಬೇಕನ್ನುವಂತ ಒಂದು ಕನಸು ಮೊದಲಿಂದಲೂ ನಂದಿತ್ತು. MTech ಆದ್ಮೇಲೆ ಸಹಜವಾಗಿ ಸಾಫ್ಟ್ವೇರ್ ಇಂದ ಈ ಕಡೆ ಬರುವಂತ ಸಾಧ್ಯತೆಗಳು ತುಂಬಾ ಕಡಿಮೆ. ಆದ್ರೂ ಸಹ ನಾನು ಪ್ರಯತ್ನ ಮಾಡಿದೆ. ಅದರಲ್ಲಿ ಒಳ್ಳೇದೋ ಕೆಟ್ಟದೋ ಗೊತ್ತಿರಲಿಲ್ಲ. ಆದ್ರೆ ಏನೋ ಒಂದು ನಾನು ಕೆಲಸಕ್ಕೆ ಮೊದಲ ಸಲ ಸೇರಿದಾಗ ಕೇವಲ ಮೊದಲು ಕೆಲಸ ಪ್ರಾರಂಭಿಸಿದ್ದು ಎಲ್ಲ ಬ್ಯಾಂಕಿಂಗ್ ಸಾಫ್ಟ್ವೇರ್ಗಳಲ್ಲಿ. ಅದರಲ್ಲಿ ವಿಶೇಷವಾಗಿ ವಿದೇಶದ ಬ್ಯಾಂಕಿಂಗ್ ಸಾಫ್ಟ್ವೇರ್ಗಳ ಮೇಲೆ ನನ್ನ ಹಿಡಿತ ಜಾಸ್ತಿ ಇತ್ತು. ಅದು ನಮ್ಮ ದೇಶದಲ್ಲಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ತೆಗೆದುಕೊಂಡಾಗ ನಮ್ಗೆ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದು ಗೊತ್ತಾಯ್ತು. ಅದನ್ನ ಕಡಿಮೆ ಮಾಡ್ಬೇಕು ಅನ್ನುವಂಥದ್ದು ಒಂದೇ ಉದ್ದೇಶದಿಂದ ನಾವು ಈ ಕ್ಷೇತ್ರಕ್ಕೆ ಬರಬೇಕು ಅನ್ನುವಂಥ ಒಂದು ಕನಸನ್ನ ನಾವು 5 ವರ್ಷಕ್ಕಿಂತ ಮೊದಲು ಕಂಡಿದ್ದೇವೆ. ಅದಾದ್ಮೇಲೆ ಈ ಸಾಫ್ಟ್ವೇರ್ಗಳ ನಾಲೆಜ್ ಇಂದ ಸರಿಸುಮಾರು ಹೋದ ಒಂದು ವರ್ಷದಿಂದ ಸರಿಸುಮಾರು 6 ತಿಂಗಳುಗಳವರೆಗೆ ವಿವಿಧ ರಾಜ್ಯಗಳಲ್ಲಿ ಹೋಗಿ ಸರಿಸುಮಾರು 50ಕ್ಕಿಂತ ಹೆಚ್ಚು ಮೇಲ್ಪಟ್ಟು ಬೇರೆ ಬೇರೆ ಬ್ಯಾಂಕ್ಗಳು ಅಲ್ಲಿನ ಫೆಸಿಲಿಟಿ ಬಗ್ಗೆ ಏನ್ ನಾವೆಲ್ಲ ತಿಳಿದು ಸ್ಟಡಿ ಮಾಡಿ ಇಲ್ಲಿ ಬಂದು ಭಾಲ್ಕಿಯಲ್ಲೇ ನಾವು ಸೆಟಪ್ ಮಾಡ್ಬೇಕನ್ನುವಂಥದ್ದೊಂದು ಪ್ರಯತ್ನ ನಾವು ಪ್ರಾರಂಭಿಸಿದ್ವಿ. ಇಲ್ಲಿ ಪ್ರಾರಂಭಿಸಿದ ಮೇಲೆ ಅನೇಕ ಜನ ನಮ್ಗೆ ಸಹಕಾರ ಕೂಡ, ನನ್ನ ಎಲ್ಲ ಫ್ರೆಂಡ್ಸ್ ಎಲ್ಲ ಸಹಕಾರ ಮಾಡಿದ್ರು. ಹೋದ ಒಂದು ವರ್ಷದಿಂದ ಬೀದರ್ ಜಿಲ್ಲೆ 8 ತಾಲೂಕುಗಳ ಸರ್ವೆ ಮಾಡಿದ್ರು. ಅನೇಕ ಜನ ತಿಳಿದೋ ತಿಳಿದೇ ಇಲ್ದೆಯೋ ಬೀದರ್ ಜಿಲ್ಲೆಯಲ್ಲಿ 1 ಲಕ್ಷಕ್ಕಿಂತ ಮೇಲೆ ಸರ್ಕಾರಿ ಹುದ್ದೆಯಲ್ಲಿ ಕೆಲಸ ಮಾಡುವವರಿಗೆ ಅವರ ಎಲ್ಲೋ ತಿಳಿದೋ ಅಥವಾ ಬೇರೆ ವಿಟ್ನೆಸ್ ತರ ರೂಪದಲ್ಲಿ ಕೊಟ್ಟು ಅವರಿವತ್ತು ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಅಂತವರಿಗೆ ಮತ್ತು ಕೆಲವು ಕೇವಲ 10,000, 20,000 ಅಂತ ದುಡ್ಡು ಬೇಕಾದ್ರೂ ಕೂಡ ಡಿಜಿಟಲೈಸೇಷನ್ ಭಾರತದಲ್ಲಿ ಆಗಿದೆ, ಆದ್ರೆ 10,000 ಪಡೆಯೋಕೆ ತುಂಬಾ ಕಷ್ಟಕರವಾಗಿದೆ. ಅದನ್ನೆಲ್ಲ ನಿವಾರಿಸಬೇಕಂತ ಒಂದು ಉದ್ದೇಶದಿಂದ ಈ ಬ್ಯಾಂಕ್ ಅನ್ನ ಪ್ರಾರಂಭಿಸಿದ್ವಿ. ಮತ್ತು "All one solution for all problems" ಅನ್ನುವಂತ ಒಂದು ಥೀಮ್ ಅನ್ನ ಇಟ್ಕೊಂಡು ವೆಹಿಕಲ್ ಇನ್ಶೂರೆನ್ಸ್, ವೆಹಿಕಲ್ ಲೋನ್ ಅಂತಂತ ಎಲ್ಲಾ ಸುವಿಧಾಗಳನ್ನ ನಾವಿಲ್ಲಿ ಪ್ರಾರಂಭಿಸಿದ್ವಿ. ಮತ್ತು ಇದಕ್ಕೆ ನಾನು ಇಲ್ಲಿ ಬಂದು ಪ್ರಾಕ್ಟಿಕಲಿ ಆಗಿ ನಾನು ಏನಾದರೂ ಕಲಿಬೇಕು ಅನ್ನೋ ಸಾಫ್ಟ್ವೇರ್ ಆಗಿ ಥಿಯರಿಟಿಕಲ್ ಆಗಿ ನಾನು ಎಲ್ಲ ಕಲ್ತು ಬಿಟ್ಟಿದ್ದೆ. ಪ್ರಾಕ್ಟಿಕಲ್ ಆಗಿ ಎಲ್ಲಾದ್ರೂ ಕಲಿಬೇಕಂತ ಲೋಕಲ್ ಅಲ್ಲಿ ಬಂದಾಗ ಬಾಲ್ಯತನದಿಂದ ನನಗೆ ಆಕ್ಚುಲಿ ಹಿರಿಯಣ್ಣ ತರ ಇರುವಂತ ಸುಭಾಷ್ ಶಿರೋಳಿ ಅವ್ರ ಬ್ಯಾಂಕ್ ಕೂಡ ಇಲ್ಲೇ ಇತ್ತು. ಅಲ್ಲೋಗಿ ನಾನು ಪ್ರಾಕ್ಟಿಕಲಿ ಆಗಿ ನಾನು ಅಲ್ಲಿ ತುಂಬಾ ಜ್ಞಾನವನ್ನು ಪಡ್ಕೊಂಡೆ. ಅವ್ರು ಪಡ್ಕೊಂಡಾಗ ಒಂದು ವಿಶೇಷ ಅಂದ್ರೆ 25 ವರ್ಷಗಳ ಹಿಂದೆ ನನ್ನ ಮೊಟ್ಟ ಮೊದಲನೇ ಬಾರಿಗೆ ಶಾಲೆಗೆಲ್ಲ ಅವರೇ ತರ್ತಿದ್ರು. ಅವಾಗ ಅವ್ರು ನನಗಿಂತ 9 ವರ್ಷ ದೊಡ್ಡವರಾಗಿದ್ರು. ನಾನು ಡೈಲಿ ಸ್ಕೂಲಿಗೆ ಹೋಗ್ತಿದ್ದಾಗ ಒಂದೇ ಚೆಕ್ ಮಾಡ್ತಿದ್ದೆ, ನಾನು ಹೈಟ್ ಎಷ್ಟು, ಹೈಟ್ ಯಾವ ತರ ಎಷ್ಟು ಬೆಳಿಬೇಕು, ನಿಮ್ಮ ತರ ಹೈಟ್ ಯಾವಾಗ ಆಗುತ್ತೆ ಅಂತ. 9 ವರ್ಷ ಆದ್ರೆ ಅವ್ರಿಗಿಂತ ಹೆಚ್ಚು ಹೈಟ್ ಆಗಿದೆ, ಆದ್ರೆ ಜ್ಞಾನದಲ್ಲಿ ಅವ್ರಿಗಿಂತ ಕಡಿಮೆನೇ ಇದ್ದೀನಿ. ಇವಾಗ ತಿರ್ಗಾ ಅವ್ರ ಬ್ಯಾಂಕ್ ಪ್ರಾರಂಭ ಮಾಡಿ 9 ವರ್ಷಕ್ಕೆ ನಾವು ಇನ್ನೂ ಇವತ್ತು ಪ್ರಾರಂಭಿಸಿದ್ವಿ. ದಯವಿಟ್ಟು ಅವರಿಗೆ ಅವ್ರ ತರ ಬೆಳಿಬೇಕನ್ನೋ ಒಂದು ಆಸೆನೂ ಕೂಡ ನಮ್ಮ ಹತ್ರ ಇದೆ. ಅದಾದ್ಮೇಲೆ ನಮ್ಮ ಈ ಕನಸಿಗೆ ಅತ್ಯಂತ ಮುಖ್ಯವಾಗಿ ನಾನು ಹೇಳ್ಬೇಕಪ್ಪ ಅಂತಂದ್ರೆ, ನಾನು ಈ ಕಂಡಂತ ಹುಚ್ಚು ಕನಸಿಗೆ ನಮ್ಮ ತಂದೆ ತಾಯಿ ಕೂಡ ಅದನ್ನು ಸ್ವೀಕಾರ ಮಾಡಿ ಅವರು ಕೂಡ ಸ್ಕೂಲ್ ನನಗೆ ಹೋಗ್ಕೊಟ್ಟು ಮುಂಚೂಣಿಯಲ್ಲಿ ತುಂಬಿದ್ರು. ಅದೇ ರೀತಿ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಮದುವೆ ಆದ್ರೂ ಕೂಡ ನಮ್ಮ ಹೆಂಡತಿ ನಾನು ಈ ಹೊಸ ಪ್ರಾರಂಭಕ್ಕೆ ಕೂಡ ಅವರು ಕೂಡ ಸಮರ್ಥನೆ ಕೊಟ್ಟಿದ್ರು. ಮತ್ತು ಇದೇ ತರ ನಾನು ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಆರ್ಥಿಕವಾಗಿ ಸದೃಢ ಯಾವ ತರ ಡಿಜಿಟಲೈಸೇಷನ್ ಆಗಬೇಕು, ಕೋಆಪರೇಟಿವ್ ಸೆಕ್ಟರ್ ಯಾವ ತರ ಬೆಳಿಬೇಕು, ಈ ತರ ಇವತ್ತು ರೈತರಿಗಾಗಿ DCC bank ಅನೇಕ ಕೆಲಸಗಳನ್ನ ಮಾಡ್ತಾ ಇದೆ. ಆದರೂ ಸಹ ಪ್ರೈವೇಟ್ ಆಗಿ ಜನರಿಗೆ ಅತ್ಯಂತ ಕಮ್ಮಿ ಸಮಯದಲ್ಲಿ ಮಾಡುವಂತ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಬರುವಂತ ಅತ್ಯಂತ ಮುಖ್ಯವಾಗಿಯಪ್ಪ ಅಂತಂದ್ರೆ ನನ್ನ ಗೆಳೆಯರು ಕೂಡ ನನಗೆ ತುಂಬಾ ಸಮರ್ಥನೆ ಕೊಟ್ಟಿದ್ದಾರೆ. ಅದ್ರಲ್ಲಿ ಇಬ್ಬರು ಮೂವರು ಮುಖ್ಯವಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ಹಲೋ, ಅದೇ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಜ್ಯೋತಿ ಮೇಡಮ್ ಅವರು ವೆಲ್
ಶಿಕ್ಷಣ ಸಂಸ್ಥೆಗಳಿಗೆ ಭೇಟಿ ನೀಡಿದ್ದೆ. ಈ ಭಾಗದ ಬೆಳವಣಿಗೆಗೆ ಶ್ರೀಮಠದ ಒಂದು ಕೊಡುಗೆ ಏನಿದೆ ಅದು ಬಹಳಷ್ಟು. ನಾನು ನೋಡಿ ಇವತ್ತು ಎಲ್ಲ ಅವರ ಗುರುಕುಲಕ್ಕೆ ಹೋಗಿದ್ದೆ, ಮಠಕ್ಕೆ ಹೋಗಿದ್ದೆ. ಒಂದು ಮಠ ಒಂದು ಜಿಲ್ಲೆಯನ್ನ, ಒಂದು ತಾಲೂಕನ್ನ, ಒಂದು ಸಮುದಾಯವನ್ನ ಹೇಗೆ ಎದ್ದು ನಿಲ್ಲುವಂತೆ ಮಾಡ್ಬೋದು, ಒಂದು ಸಮುದಾಯದ ಶಕ್ತಿಯಾಗಿ ಹೇಗೆ ನಿಲ್ಬೋದು ಅನ್ನೋದಕ್ಕೆ ಅಂತ ಹೇಳಿ ಕೇಳ್ಬೋದು. ನೋಡಿ, ನಮ್ಮ ದೇಶದ ಒಟ್ಟಾರೆ ಸಾಕ್ಷರತೆ ಅಂದ್ರೆ ನಾವು ಓದೋಕ್ಕೆ ಬರೆಯೋಕ್ಕೆ ಬರುವಂಥದ್ದು 76% ಇದೆ. ಒಟ್ಟಾರೆ ಸಾಕ್ಷರತೆ 76% ಇದೆ. ಆದ್ರೆ ಹಣಕಾಸು ಸಾಕ್ಷರತೆ ಅಥವಾ ಆರ್ಥಿಕ ಸಾಕ್ಷರತೆ ಅಂತ ತೆಗೆದುಕೊಂಡ್ರೆ ಅದರ ಒಟ್ಟಾರೆ ಪ್ರಮಾಣ 27% ಮಾತ್ರ. ಅಂದ್ರೆ 4 ಜನ ಇದ್ರೆ ಒಬ್ಬರಿಗೆ ಮಾತ್ರ ಹಣಕಾಸನ್ನ ಹೇಗೆ ಮ್ಯಾನೇಜ್ ಮಾಡಬೇಕು, ಹಣಕಾಸನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದು ಗೊತ್ತಿದೆ. ನಾವು ಸುಮಾರು LKG ಅಂದ್ರೆ ಬಾಲವಾಡಿಯಿಂದ ಹಿಡ್ಕೊಂಡು ಡಿಗ್ರಿ ತನಕ 18-19 ವರ್ಷ ವಿದ್ಯಾಭ್ಯಾಸ ಮಾಡ್ತೀವಿ. ಆದ್ರೆ ಶಿಕ್ಷಣದ ಯಾವ ಹಂತದಲ್ಲೂ ನಾವು ಹೇಗೆ ಹೂಡಿಕೆ ಮಾಡಬೇಕು, ನಾವು ಯಾವ ರೀತಿ ಹಣಕಾಸನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ನಮ್ಗೆ ಹೇಳ್ಕೊಡೋದಿಲ್ಲ. ಈಗ ನಮ್ಮ ತಂದೆ ತಾಯಿ ಕೂಡ ಹೇಗೆ ಅಂತ ಹೇಳಿದ್ರೆ, ಚೆನ್ನಾಗಿ ಓದಪ್ಪ, ಒಳ್ಳೆ ಶಿಕ್ಷಣ ಪಡ್ಕೋ, ಉನ್ನತ ಹುದ್ದೆಗೆ ಹೋಗು, ಒಳ್ಳೆ ಸಂಬಳವನ್ನ ಪಡ್ಕೋ ಅಂತ ಹೇಳ್ತಾರೆ. ಬಂದ ಸಂಬಳವನ್ನ ಹೇಗೆ ನಿರ್ವಹಣೆ ಮಾಡಬೇಕು, ಹೇಗೆ ಹೂಡಿಕೆ ಮಾಡಬೇಕು, ಬಂದ ದುಡ್ಡಲ್ಲಿ ಏನ್ ಮಾಡಬೇಕು ಅನ್ನೋದನ್ನ ಬಹಳಷ್ಟು ಜನ ಹೇಳ್ಕೊಡೋದಿಲ್ಲ. ಇದರ ಪರಿಣಾಮ ಏನಾಗ್ತಿದೆ, ಈ ಆರ್ಥಿಕ ಸಾಕ್ಷರತೆ ಅನ್ನೋದು ಎಲ್ಲದಕ್ಕೂ ಮೂಲ. ಈಗ ನಮಗೆ ಹಣಕಾಸನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದು ಗೊತ್ತಿಲ್ಲದೆ ಹೋದ್ರೆ ನಮ್ಮ ಒಟ್ಟಾರೆ ವ್ಯವಸ್ಥೆ ಕುಸಿಯುತ್ತೆ, ನಮ್ಮ ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆಗಳು ಶುರು ಆಗ್ತವೆ. ಆ ನಿಟ್ಟಿನಲ್ಲಿ ನಾವು ಆರ್ಥಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಹಾಗಂದ್ರೆ ಬರೀ ಭಾರತದಲ್ಲಿ
ಅರ್ಬನ್ ಮಲ್ಟಿ ಸ್ಟೇಟ್ ಒಂದು ಬ್ಯಾಂಕ್ ಉದ್ಘಾಟನೆಯಲ್ಲಿ ನನಗೆ ಉದ್ಘಾಟಕರಾಗಿ ನಮ್ಮ ಆತ್ಮೀಯ ಸ್ನೇಹಿತರಾದ ಪ್ರಶಾಂತ್ ಅವರು ನನಗೆ ಮಾಡಿದ್ದಾರೆ. ಇದು ಬಹಳ ಇಂಪಾರ್ಟೆಂಟು ಇನ್ ಬ್ಯಾಂಕಿಂಗ್ ವ್ಯವಸ್ಥೆ ಅದ. ಅದು ನಮ್ಮ ಭಾಲ್ಕಿಯಲ್ಲಿ ಅದಾವ ಬ್ಯಾಂಕ್ಸ್, ಬೇರೆ ಬೇರೆ ಬ್ಯಾಂಕ್ಸ್ ಅದಾವ. ಆದ್ರೆ ಎಷ್ಟ್ ಬ್ಯಾಂಕಿಂಗ್ ಸೆಕ್ಟರ್ ನಮ್ದು ಇಂಪ್ರೂವ್ ಆಯ್ತದ ಅಷ್ಟು ನಮಗೂ ಎಲ್ರಿಗೆ ಹೆಲ್ಪ್ ಆಯ್ತದ. ಯಾಕಂತಂದ್ರೆ ನಂದೇ ಎಷ್ಟೋ ಸಲ ಲೋನ್ ಸೆಲೆಕ್ಟಿಂಗ್ ಅಪ್ಲೈ ಮಾಡಿದಾಗ ನಿಮ್ಗೂ ಗೊತ್ತದ, ನನಗೂ ಗೊತ್ತದ, ಯಾವತ್ತೂ ಕರೆಕ್ಟ್ ಆಗಿ ಲೋನ್ ಸಿಗೋದಿಲ್ಲ. 2020 ಮಾರ್ಚ್ ಅಲ್ಲಿ ನಾನು ಕರೋನಾ ಸಂದರ್ಭದಲ್ಲಿ ನಾನು ಬಾಲ್ಕಿಗೆ ಬಂದಿದ್ದ. ಅವಾಗ ನಾನು ದಿನನಿತ್ಯ ಹೊಲಕ್ಕೆ ಹೋಗ್ತಿತ್ತು, ದಿನನಿತ್ಯ ಹೊಲಕ್ಕೆ ಹೋಗ್ತಿತ್ತು. ಆಗ ನಾನು ಒಂದು ಟ್ರ್ಯಾಕ್ಟರ್ ಖರೀದಿ ಮಾಡ್ಬೇಕಾಗಿತ್ತು. ಟ್ರ್ಯಾಕ್ಟರ್ ಖರೀದಿ ಮಾಡ್ಬೇಕಾಗಿದಾಗ ನಾನು DCC bank ಅಲ್ಲಿ ನಾನು ಫೋನ್ ಹಚ್ಚಿದ ಜನರಲ್ ಮ್ಯಾನೇಜರ್ ಅವರಿಗೆ. ಸತತವಾಗಿ ನಾನು ಮೂರ್ನಾಲ್ಕು ಸಲ ಫಾಲೋ ಅಪ್ ಮಾಡ್ದ ಆ ಟ್ರ್ಯಾಕ್ಟರ್ ಲೋನ್ ಸೆಲೆಕ್ಟಿಂಗು. ಆದ್ರೆ ಅದು ಲಾಸ್ಟಿಗೆ ಆಗ್ಲೇ ಇಲ್ಲ. ಅದನ್ನ ಮತ್ತೆ 2022ರಲ್ಲಿ ನಾವು ಮತ್ತೆ ಒಂದು ಲೋನ್ ಹಾಕಿತ್ತು. ಆವಾಗ್ಲೂ ಕೂಡ ಬ್ಯಾಂಕ್ ದವ್ರು ಬಂದು ನೂರಾರು ಸಿಗ್ನೇಚರ್ ತಗೋತಾರ ನಮ್ಮ ಹತ್ರ, ಅಲ್ಲಿ ಇಲ್ಲಿ ನೂರಾರು ಸಿಗ್ನೇಚರ್ ತಗೊಂಡ್ರು. ಆದ್ರೆ ಮತ್ತೆ ಅದು ಆವಾಗ್ಲೂ ಕೂಡ ಲೋನ್ ನಮ್ಗೆ ಸಿಗ್ಲಿಲ್ಲ. ಅದಕ್ಕೆ ನಾನು ನೋಡಿನಿ, ಯಾವತ್ತು ಯಾರಿದ್ರು ಆ ಲೋನ್ ಅಪ್ಲೈ ಮಾಡಿದಾಗ ನೀವು ಬ್ಯಾಂಕಿಗೆ ನೀವು ಹೋಗೋತಾ ಬರ್ಕೋತಾ ಬಹಳಷ್ಟು ನೀವು ಓಡಾಡ್ಬೇಕಾಯ್ತು. ಆದ್ರೆ ಲಾಸ್ಟಿಗೆ ಕೊನೆಗೆ ನಮ್ಗೆ ಲೋನೇ ಸಿಗಲ್ಲ. ಅದು ಬಹಳ ಸ್ಟ್ರಿಕ್ಟ್ ಅವ್ರದ್ದು ರೂಲ್ಸ್ ಅದಾವ, ಬಹಳ ಸ್ಟ್ರಿಕ್ಟ್ ಪ್ರೊಸೀಜರ್ ಅದ, ಏನ್ ಯಾರಿಗೂ ಏನು ಮಾಡ್ಲಕ್ ಆಗೋದಿಲ್ಲ. ಅದ್ರ ಜೊತೆ ಸಾಕಷ್ಟು ಜನರಿಗೆ ಮಾಹಿತಿ ಇಲ್ಲ, ಅವೇರ್ನೆಸ್ ಇಲ್ಲ ಲೋನ್ ಬಗ್ಗೆ. ಅವ್ರೇನ್ ಮಾಡ್ತಾರ, ಪ್ರೈವೇಟ್ ಮನಿ ಲೆಂಡರ್ಸ್ ಬಲ್ಲಿ 2, 3, 4, 5 ಬಡ್ಡಿದಿಂದ ಅವ್ರು ಎತ್ತಾರ. ಆ ಎತ್ತಿನ ಮೇಲೆ ಅವ್ರು ಪರೇಶಾನ್ ಆಗ್ತಾರ. ಮದ್ವೆ ಸಲಕಿಂದ ಎತ್ತಿರ್ತಾರಪ್ಪ, ಬಡವ್ರು ಇರ್ತಾರ, ಅವ್ರಿಗೆ ಗೊತ್ತಿರಲ್ಲ, ಅವರಿಗೂ ಬಹಳ ಸಮಸ್ಯೆ. ಮತ್ ಎಷ್ಟೋ ಜನರಿಗೆ ನಾನು ಒಂದ್ 8-10 ವರ್ಷ ಮುಂಚೆ ನಮ್ಮೊಬ್ಬರು ಅಲತ್ತಿರು, ನನ್ನ ಸ್ನೇಹಿತರು, ಈ ನೋಡ್ರಿ ಅವ್ರು 10 ಲಕ್ಷ ಲೋನ್ ಮಾಡ್ಕೊಂಡ್ರು, ಇವ್ರು 5 ಲಕ್ಷ ಲೋನ್ ಮಾಡ್ಕೊಂಡ್ರು, 6 ಲಕ್ಷ ಲೋನ್ ಮಾಡ್ಕೊಂಡ್ರು. ಅವ್ರಿಗೆ ತಿಳಿಸ್ದ, ಲೋನ್ ತಗೊಂಡ್ರು ವಾಪಸ್ ಕಟ್ಬೇಕಾಯ್ತದಪ್ಪ, ಲೋನ್ ತಗೊಂಡ್ ಹಂಗೇನೋ ಹೋಗ್ಲಕ್ ಆಗಲ್ಲ ಅಂತ ಅಂದ. ಅವ್ರಿಗೆ ಅದು ಗೊತ್ತೇ ಇಲ್ಲ. ಅದು ಆದ್ಮೇಲೆ ಮತ್ತೆ ಅವ್ರಿಗೆ ನೋಟಿಸ್ ಬಂದ್ಮೇಲೆ, ಬ್ಯಾಂಕ್ ನೋಟಿಸ್ ಬಂದ್ಮೇಲೆ ನಮಗ್ ಗೊತ್ತಿದ್ದಿಲ್ರಿ, ನಾವು ಲೋನ್ ಹಂಗೆ ಸಿಕ್ಕ ಅಂತ ಅನ್ಕೊಂಡಿದೀವಿ, ನಮ್ಗೆ ಗೊತ್ತಿದ್ದಿಲ್ಲ ಅಂತ ಅಂತಾರ. ಅವೇರ್ನೆಸ್ ಸಾಕಷ್ಟು ಜನರಿಗಿಲ್ಲ. ಸಿಬಿಲ್ ಸ್ಕೋರ್ ಅಂತದ, ಬ್ಯಾಂಕ್ನಾಗ ನಾವ್ ಯಾವುದೇ ಬ್ಯಾಂಕಿಗೆ ಹೋಗ್ತೀವಿ ಅದು ಸಿಬಿಲ್ ಸ್ಕೋರ್ ನೋಡ್ತಾರ. ಆ ಸಿಬಿಲ್ ಅಂತ ಅಂಬೋದು ಯಾರಿಗೂ ಗೊತ್ತಿಲ್ಲ.
ಇಲ್ಲಿ ನಾವು ಸಿವಿಲ್ ಅಂತ ಅಂತೇವಿ, ಅದೇ ಸಿವಿಲ್ ಇಲ್ಲ, ಸಿಬಿಲ್. ಆ ಸಿಬಿಲ್ ಏನದ ನಂಗೂ ಗೊತ್ತಿರ್ಲಿಲ್ಲ. ಅಲ್ಲಿ ಸಂಸತ್ನಲ್ಲಿ ಚಿದಂಬರಂ ಅವರು, ನಮ್ಮ ಮಾಜಿ ಕೇಂದ್ರ ಸಚಿವರ ಮಗ ಕಾರ್ತಿ ಚಿದಂಬರಂ ಅಂತ ಅದರ, ಅವ್ರು ಎತ್ತಿದ್ರು ಸಿಬಿಲ್ ಆಕ್ಚುಲಿ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ. ಆ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸರ್ಕಾರದ ಕಂಪನಿ ಅಲ್ಲ, RBI guidelines ತಗೊಂಡೆ ಅವ್ರು ಮಾಡ್ತಾರೆ. ಆದ್ರೆ ಅದು ಪ್ರೈವೇಟ್ ಲಿಮಿಟೆಡ್ ಕಂಪನಿ. ಆ ಕಂಪನಿ ಕೂಡ ನಮ್ಮ ಭಾರತ ದೇಶದ ಕಂಪನಿ ಅಲ್ಲ, ಅದು ಅಮೆರಿಕಾದೊಂದು ಟ್ರಾನ್ಸ್ ಯೂನಿಯನ್ ಅಂತ ಇದೆ. 92% ಸ್ಟೇಕ್ ಅವ್ರದೇ ಅದ. ಆ ಅಮೆರಿಕಾದ ಒಂದು ಕಂಪನಿ ನಮ್ದೆಲ್ಲ ಇನ್ಫಾರ್ಮೇಶನ್, ನಮ್ ಡೇಟಾ, ನಾವು ಲೋನ್ ತಗೊಂಡ್ರೆ ನಾವು ವಾಪಸ್ ಕಟ್ತಾ ಇದೀವಿ ಇಲ್ಲ, ನಮ್ ಸಿಬಿಲ್ ಸ್ಕೋರ್ ಏನಿದೆ, ಕ್ರೆಡಿಟ್ ಕೊಡ್ಬೋದಾ ಇಲ್ಲ ಅಂತ ಅಂಬೋದು ಇವೆಲ್ಲ ಬ್ಯಾಂಕ್ಸ್ ನೋಡಿ ಕೊಡ್ತಾರ. ಅದು ಬಹಳ ಕಷ್ಟ, ಎಷ್ಟೋ ಜನರಿಗೆ ಲೋನೇ ಸಿಗಲ್ಲ. ಇಂಥ ಸಂದರ್ಭದಲ್ಲಿ ಪ್ರಶಾಂತ್ ಅವರು ಏನ್ ಬ್ಯಾಂಕಿಂಗ್ ಸಿದ್ದೇಶ್ವರ್ ಬ್ಯಾಂಕ್ ಒಂದ್ ಬಹಳ ಒಳ್ಳೆ ರೀತಿಯಲ್ಲಿ ಎಲ್ಲ ಆಫೀಸ್ ಮಾಡರ್ನ್ ಇನ್ಫ್ರಾಸ್ಟ್ರಕ್ಚರ್ ತಗೊಂಡು ಭಾಲ್ಕಿಯಲ್ಲಿ ಅವ್ರ ಬ್ಯಾಂಕ್ ತೆಗ್ದಾರ. ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ, ಶುಭನೂ ಹಾರೈಸ್ತೀನಿ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ನಮ್ಮ ಭಾಲ್ಕಿಯಲ್ಲಿ ನಮ್ಮ ತಾಯಂದಿರಿರ್ಬೋದು, ಸ್ವಸಹಾಯ ಸಂಘಗಳು ಇರ್ತಾವ, ರೈತರು ಇರ್ತಾರ, ಇವ್ರಿಗೆಲ್ಲ ಸಹಾಯ ಗಪ್ಲೆ ಅವ್ರು ಲೋನ್ ಕೊಡ್ತಾರಂತ ನನ್ಗೆ ನಂಬಿಕೆ ಇದೆ. ಅದ್ರ ಜೊತೆ ಯಾರೇ ಡಿಪಾಸಿಟ್ ಮಾಡ್ತಾರ ಅವರಿಗೂ ಬ್ಯಾಂಕ್ಗಿಂತ ಸ್ವಲ್ಪ ಜಾಸ್ತಿನೇ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ. ಪ್ರಶಾಂತ್ ಅವರು ಮತ್ತೆ ನಾವು ಬಹಳ ವರ್ಷದಿಂದ ನನ್ಗೆ ಅವ್ರ ಪರಿಚಯ. ನಾವು ಸಣ್ಣಕ್ಕಿದ್ದಾಗೆಲ್ಲ ನಾವು ಕ್ರಿಕೆಟ್ ಆಡ್ತಿತ್ತು ನಮ್ಮ ಮನೆಯಲ್ಲಿ. ಅವ್ರು ನಮ್ಮ ಆತ್ಮೀಯ ಸ್ನೇಹಿತ. ಇವತ್ತಿನ ದಿವಸ ಎಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಬ್ಯಾಂಕ್ ತೆಗ್ದಾರೆ, ಅದನ್ನು ಭಾಲ್ಕಿಯಲ್ಲಿ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಅದಕ್ಕೆ ಇದೇ ರೀತಿ ಎಷ್ಟಾಯ್ತು ಅಷ್ಟು ನಾವೆಲ್ಲ ಕೂಡಿ ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ನಾವು ಅವೇರ್ನೆಸ್ ಸ್ಪ್ರೆಡ್ ಮಾಡಬೇಕು. ಯಾರಿಗೂ ಅನ್ಯಾಯ ಆಗ್ಬಾರ್ದು. High rate of interest, high ಬಡ್ಡಿಯಲ್ಲಿ ಯಾರು ಎತ್ತಿ ನಾಳೆ ದಿವಸ ಅವ್ರಿಗೆ ಸಮಸ್ಯೆ ಆಗ್ಬಾರ್ದು. ಈ ರೀತಿಯಲ್ಲಿ ನಾವೆಲ್ಲರೂ ಕೂಡಿ ನಾವು ಕೆಲಸ ಮಾಡೋಣ. ಯಾಕಂತಂದ್ರೆ ಇಡೀ ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತೇ ಈ ಕ್ರೆಡಿಟ್ ಮೇಲೆ ನಡೀತದ, ಲೋನ್ ಮೇಲೆ ನಡೀತದ. ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕು, ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದ್ರೆ ಲೋನು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕೆ ಮತ್ತೆ
ಬಂಧುಗಳೇ, ಪ್ರಶಾಂತ್ ಕಾಕನಾಳೆಯವರು ನಿಜಕ್ಕೂ ಬಹಳ ಒಳ್ಳೆ ಒಂದು ನಿರ್ಧಾರ ಮಾಡಿದ್ದಾರೆ. ಯಾಕಂದ್ರೆ ಭಾಳ ಜನ ಅವ್ರಿಗೆ ಜಾಬ್ ಆಯ್ತಂದ್ರೆ ಬೆಂಗಳೂರದಾಗ ಇರಬೇಕು, ಹೈದರಾಬಾದ್ದಾಗ ಇರಬೇಕು, ದೆಹಲಿ ಇರಬೇಕು, ಇಲ್ಲ ಹೊರದೇಶಕ್ಕೆ ಹೋಗ್ಬೇಕಂತಕ್ಕಂಥ ಮನಸ್ಸುಗಳೇ ಹೆಚ್ಚವ. ಅಂಥದ್ರಲ್ಲಿ ನನಗೆ ಜನ್ಮ ನೀಡಿದ ಊರಿಗೆ ಏನರ ಋಣ ತೀರ್ಸ್ಬೇಕಂತ ಅವ್ರು ನಿರ್ಧಾರ ತಗೊಂಡಿದ್ದಾರೆ. ಅವ್ರ ಮಾತಿನಲ್ಲಿ ನನಗೆ ನಿಜಕ್ಕೂ ಆ ಕಾಕನಾಳೆ ಪರಿವಾರ ಹಿಂದಿನ ಹಿಡಿದು ಒಂದು ಸೇವಾ ಕ್ಷೇತ್ರದಲ್ಲಿ ಎಲ್ಲ ರಂಗದಲ್ಲಿ ಕಾಕನಾಳೆ ಮನೆತನ ಭಾಳ ಒಳ್ಳೆ ಸೇವೆಯನ್ನು ಮಾಡ್ಕೋತ ಬಂದಿದ್ದಾರೆ. ಅದು ಮಠಕ್ಕತ್ತೆ ಮನೆ ಇರತಕ್ಕಂಥದ್ದು. ಅವರು ಇಡೀ ಕಾಕನಾಳೆ ಪರಿವಾರ, ಅದರಲ್ಲಿ ಪ್ರಶಾಂತ್ ಅವರು ಈ ನಿರ್ಧಾರ, ಈ ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದಾರೆ, ನಿಜಕ್ಕೂ ಅವ್ರು ಯಶಸ್ವಿ ಆಗ್ತಾರೆ. ಯಾಕಂದ್ರೆ ನೇರವಾಗಿ ಸ್ಟೆಪ್ ಇಲ್ಲದೆ ಏರೋದು ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೆ ಸ್ಟೆಪ್ ಹತ್ತೋರು ಏನಿರ್ತಾರಲ್ಲ, ಅವ್ರ ಮುಂದೆ ಅವ್ರು ಭಾಳ ಎತ್ತರ ಮಟ್ಟಕ್ಕೆ ಬೆಳೀತಾರ. ಸ್ಟೆಪ್ ಎಲ್ಲ ಹತ್ತೆ ಅವ್ರ ಮ್ಯಾಗ ಏರ್ಯಾರ ಪ್ರಶಾಂತ್ ಕಾಕನಾಳಿಯವರು. ಈ ಕ್ಷೇತ್ರದಾಗೆ ಹೆಚ್ಚಿನ ಅದು ಮತ್ತು ಡಿಜಿಟಲ್ ಒಂದು ಇದರಲ್ಲಿ ಆ ಕಾರ್ಯ ಮಾಡಿದ ನಿಜಕ್ಕೂ ಇವತ್ತಿನ ಆಧುನಿಕ ಜಗತ್ತಿಗೆ ಏನು ಬೇಕು, ನಾನು ವಿಡಿಯೋ ಕ್ಲಿಪ್ದಲ್ಲಿ ನೋಡಿದ್ದೆ. ಬಹುತೇಕ ನ್ಯಾಷನಲ್ ಇಂಟರ್ನ್ಯಾಷನಲ್ ಬ್ಯಾಂಕಿಂಗ್ ಸೈಡ್ ಹೊಡೆಯಂಗ ಅಷ್ಟು ಚಲೋ ಮಾಡ್ಯಾರ. ಒಳಗೆಲ್ಲ ಒಳಗೆ ಹೋದ್ರು ಒಳಗೆ ಕೂಡ್ಬೇಕು ಅನಿಸ್ತು, ಅಷ್ಟು ಚಲೋ ಅವರು. ಅದನ್ನ ಅದ್ರ ಸಲಕ್ಕೆ ವ್ಯಾಟ್ಸಪ್ ಅಂತ ಹೇಳಿ ನಿಜಕ್ಕೂ ಅಷ್ಟು ಸುಂದರ ಒಳಗೆಲ್ಲ ಫರ್ನಿಚರ್ ಆಗಿದೆ. ಇವತ್ತು ಯಾವುದೇ ಕ್ಷೇತ್ರ ಇರಲಿ, ಯಾವುದಾದ್ರೂ ಕ್ಷೇತ್ರಕ್ಕೆ ಏನಾದರೂ ಮಾಡಬೇಕು, ಆರ್ಥಿಕ ಇರ್ಬೋದು, ಕೃಷಿ ಇರ್ಬೋದು, ಶಿಕ್ಷಣ ಇರ್ಬೋದು, ಅದು ವೈದ್ಯಕೀಯ, ಯಾವುದೇ ಕ್ಷೇತ್ರದಲ್ಲಿ ನಮಗೆ ಯಶಸ್ವಿ ಆಗಬೇಕಾದ್ರ ನಮ್ಮ ಪರಿಶ್ರಮ, ಪ್ರಯತ್ನ ಪೂರ್ತಿ ಸಮರ್ಪಣೆ ಆಗಬೇಕು. ಎಲ್ಲಿ ಸಮರ್ಪಣೆ ಆಗ್ತೇವೋ ಖಂಡಿತವಾಗಿಯೂ ಯಶಸ್ವಿ ಆಗ್ತೀವಿ. ಆ ಪ್ರಯತ್ನ ಎಷ್ಟು ಆಗ್ತದ ಅದೇ ಫಲ ಕೊಡುತ್ತದೆ. ಆ ನಿಟ್ಟಿನಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಒಳ್ಳೆ ಕಾರ್ಯನ ನಮ್ಮ ಪ್ರಶಾಂತ್ ಕಾಕನಾಳಿ ಅವರು, ಅವ್ರ ಜೊತೆ ಜ್ಯೋತಿಯವರು ಮತ್ತು ನಮ್ಮ ನಿಲಂಗೆ ಸರ್ ಧನರಾಜ್ ಅವರು, ಮಗ ಅವರು ಕಿರಣ್ ಅವರು, ಅವ್ರ ಟೀಮ್ ಭಾಳ ಚಲೋ ಇದೆ. ಯಾಕಂದ್ರೆ ಅವರು ನಮ್ಮಲ್ಲಿ ಯಾವಾಗಲೂ ಬರ್ತಾ ಇರ್ತಾರೆ, ನಾವು ಅವರಿಗೆ ಎಲ್ಲ ಕಾರ್ಯದಲ್ಲಿ ನೋಡ್ತೀವಿ. ಸಾಫ್ಟ್ವೇರ್ ಇಂಜಿನಿಯರ್ ಅಂದ ತಕ್ಷಣ ಅದು ಒಂದೇ ಇರೋದು ಅದು ಅಲ್ಲ, ಅದ್ರ ಜೊತೆ ಅಧ್ಯಾತ್ಮ, ಮತ್ತೊಂದು ಮತ್ತೊಂದು ಕ್ಷೇತ್ರದಾಗ ಯಾರು ತೊಡ್ಕೋತಾರಲ್ಲ, ಅದು ಒಂದು ಸಮಾಜಮುಖಿ ರಂಗದಾಗ ಪ್ರಶಾಂತ್ ಕಾಕನಾಳಿ ಅವ್ರ ಹೆಜ್ಜೆಗೆ ಇಟ್ಟವರು ಆ ಸಂಸ್ಕಾರ ತಾಯಿ ತಂದೆ ಕೊಟ್ಟಿದ್ದಾರೆ. ಅವ್ರ ಸುತ್ತಮುತ್ತ ಎಲ್ಲ ಪಾಸಿಟಿವ್ ಇದೆ. ಅವ್ರ ಏನು ಇವತ್ತೇನು ಹೆಜ್ಜೆ ಇಟ್ಟಾರಲ್ಲ, ನನಗೆ
100% ಪ್ರಶಾಂತ್ ಅವ್ರು ಯಶಸ್ವಿ ಆಗ್ತಾರ ಅಂತ ನನ್ನ ಮನಸ್ಸು ಹೇಳತ್ತೆ. ಕಾರಣ ಏನಂದ್ರೆ, ಯಶಸ್ವಿ ಆಗೋನ್ ಬಳಿ ಏನೇನು ಲಕ್ಷಣ ಇರ್ತಾವಲ್ಲ, ಅವೆಲ್ಲ ಲಕ್ಷಣಗಳು ಅವ್ರ ಬಳಿ ಅದಾವ, ಅವರಲ್ಲಿ ಅದಾವ. ನೀವು ಕೇಳ್ಬೋದು, ಏನು ನೋಡಿದ್ರಿ ಅಂತ ಕೇಳ್ಬೋದು, ನೀವು ಏನು ನೋಡಿದ್ರಿ ಅಂತ ಕೇಳ್ಬೋದು. ಮೊಟ್ಟ ಮೊದಲನೇದು ಯಶಸ್ವಿ ಮಾಡಬೇಕಾದ್ರೆ ಉತ್ಸಾಹ ಇರಬೇಕು. ಯಾರಲ್ಲಿ ಏನಾದರೂ ಸಾಧನೆ ಮಾಡಬೇಕನ್ನುವಂಥ ಉತ್ಸಾಹ ಯಾರಲ್ಲಿ ಇರ್ತದಲ್ಲ, ಅವ್ರು ಯಶಸ್ವಿ ಆಗ್ತಾರೆ. ಮತ್ತು ಪ್ರಶಾಂತ್ ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಇವತ್ತು ನೀವು ಉದ್ಘಾಟನೆದಾಗ ಎಷ್ಟು ಉತ್ಸಾಹ ತೋರಿಸಿರಲ್ಲ, ಉದ್ಘಾಟನೆದಾಗ ಎಷ್ಟು ಉತ್ಸಾಹ ತೋರಿಸ್ತಿಲ್ಲ, ಇದ್ರ 2 ಪಟ್ಟು, ಇದ್ರ 3 ಪಟ್ಟು, ಇದ್ರ 10 ಪಟ್ಟು ಪ್ರತಿನಿತ್ಯ ಹೆಚ್ಚಾಕೋತ ಹೋಗ್ಬೇಕು ಉತ್ಸಾಹ.
ಅದು ಹೆಚ್ಚು ಹಾಕೋತ ಹೋದ್ರೆ ಅದು ಸಕ್ಸಸ್ ಆಗ್ತದೆ. ಏರಿಕೆ ಕ್ರಮ ಇರಬೇಕು. ಇವತ್ತು ಉದ್ಘಾಟನೆ ಜೋರ್ ಜೋರ್ ಮಾಡಿ ನಾಳೆ ಆರಾಮ್ ಮತ್ತೆ ಎಲ್ಲಾರ ಆ ಕಡೆ ಹೋದ ಈ ಕಡೆ ಹೋದ ಅಂದ್ರೆ ಅದಲ್ಲ. ಇವತ್ತೆಷ್ಟು ನೀವು ಉದ್ಘಾಟನೆ ರಾತ್ರಿ ಹಗಲ ಹೆಂಗೆ ಉದ್ಘಾಟನೆ ಸಮಾರಂಭಕ್ಕೆ ನೀವು, ನಾನು ನೋಡ್ತಿದ್ದ ಅವ್ರು ಮಾಡೋದು ಓಡಾಡೋದು, ನನಗೆ ಒಂದ್ಸಲ ಹೇಳಿ ಹೋದ್ರೆ ಮತ್ತೆ ಅವ್ರೇನು ನಮ್ಗೆ ಭಾಳ ಜನ ಫೋನ್ನು ಮಾಡಲ್ಲ. ಇವ್ರೊಂದು 10 ಸಲ 20 ಸಲ ಹೇಳ್ಯಾರ ನಾವು ಬರ್ಬೇಕು ನೋಡ್ರಪ್ಪ ರೀ, ಬರ್ಬೇಕು ನೋಡ್ರಿ ಅಂತೇಳಿ. ಅಂದ್ರೆ ಇದು ಒಂದು ಏನದಲ್ಲ, ಈ ಉತ್ಸಾಹನೇ ಮನುಷ್ಯನ ಯಶಸ್ವಿಗೆ ಕೀಲಿ ಕೈ ಅದ ಅಂತ ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾ ಅವಾಗ ಅವಾಗ ಹೇಳ್ತೀನಿ, ಇದರಲ್ಲಿ ಕೆಲವರು ಕೇಳಿದವರು ಇರ್ಬೋದು. ಈ ಉತ್ಸಾಹ ಉದಾಹರಣೆ ಕೊಡ್ತೀನಿ. ಒಂದು ಸೈಕಲ್ ಮೋಟ್ರ್ ಮೇಲೆ ಒಂದು ಆನೆ ಕುಂತು ನಡೆದಿತ್ತಂತ. ಸೈಕಲ್ ಮೋಟ್ರ್ ನಡೆಸ್ತಿತ್ತು, ಅದ್ರ ಹಿಂದಿನ ಸೀಟಿನ ಮೇಲೆ ಇರುವೆ ಕುಂತಿತ್ತಂತ. ಇರುವೆ ಕುಂತಿತ್ತು. ಆನೆನೇ ಆನೆ, ಶಕ್ತಿ ಜೋರ, ಸ್ಪೀಡ್ ನಡೀತದ. ಗಾಂಧಿ ಸರ್ಕಲ್ ಹೋಯ್ತು, ಎದುರಿನ ಲಾರಿ ಹೊಂಟಿತ್ತು, ಲಾರಿಗೆ ಹೋಗಿ ಹೊಡಿತು. ಪೆಟ್ಟು ಯಾರಿಗೆ ಹತ್ತದ್ರಿ? ಆನೆಗೆ ಹತ್ತಿತ್ತು. ಆನೆಗೆ ಅಡ್ಮಿಟ್ ಮಾಡಿದ್ರು ಹಾಸ್ಪಿಟಲ್ದಾಗ. ಇರುವೆ ಓಡ್ತಾ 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 ನಡೆದಿತ್ತು. ನಮ್ಮ ಸುಭಾಷ್ ಅವ್ರು ಕೇಳಿದ್ರು, ಏನಪ್ಪ ಇರುವೆ ಭಾಳ ಸ್ಪೀಡ್ ನಡೆದಿದೆಯಲ್ಲ, ಎಲ್ಲಿ ನಡೆದಿದೆ ಅಂತ ಕೇಳಿದ್ರು. ಅವಾಗ ಅವರು ಇರುವೆ ಹೇಳ್ತಂತ, ಸರ್ ನಾನು ನನ್ನ ದೋಸ್ತ ಆನೆಗೆ ಹಾಸ್ಪಿಟಲ್ದಾಗ ಅಡ್ಮಿಟ್ ಆಗ್ಯದ, ಅದಕ್ಕೆ ನಾ ಬ್ಲಡ್ ಕೊಡ್ಲಕ್ ನಡೆದೀನಿ, ನಾ ರಕ್ತ ಕೊಡ್ಲಕ್ ನಡೆದೀನಿ ಅಂತ ಹೇಳ್ತಂದ್ರು. ನಾ ರಕ್ತ ಕೊಡ್ಲಕ್ ನಡೆದೀನಿ. ಆ ಇರುವೆ ಮೈದಾಗ ರಕ್ತ ಇರ್ತದೆಷ್ಟು, ಆನೆ ಅಂತ ಪ್ರಾಣಿ ಕೊಡ್ತದೆಷ್ಟು, ಅದು ಮಹತ್ವದ್ದಲ್ಲ. ಇರುವೆ ಹತ್ತಿರ ಇರುವಂತ ಉತ್ಸಾಹ ಬಹಳ ಮಹತ್ವದ್ದು, ಬಹಳ ಮಹತ್ವ. ಹಂಗ ಪ್ರಶಾಂತ್ ಅವ್ರ ಹತ್ತಿರ ಉತ್ಸಾಹ ಅದ. ಮತ್ತು ಇನ್ನೊಂದು ನನಗೆ ಬಹಳ ಖುಷಿಯಾಗಿದ್ದೇನಂದ್ರ, ಇದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡ್ಯಾರ ಅವ್ರು. ಬೆಂಗಳೂರದಾಗ ಸ್ಟಡಿ ಒಮ್ಮೆಲೆ ನಮ್ಮಲ್ಲಿ ಕೆಲವು ಹುಡುಗರು ಬರ್ತಿರ್ತಾರೆ.